ಓಯ್ ನಮಸ್ಕಾರ ಮಾರ್ರೆ, ಇದೇನು ನಮಸ್ಕಾರ ಹಾಕ್ತಿದ್ದೀರಿ ಅಂತ ಕೇಳ್ತೀರಾ? ಹೋದ್ ಸರಿ ನೆನ್ಪುಂಟಾ ನಮ್ಮ ಶಿಂಗಣ್ಣನಿಗೆ ಹೆಣ್ಣು ಕೊಡಿ ಅಂತೇಳಿ ಹುಡುಕಿ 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 ಕಡೆಗೂ ಸೋತೋದದ್ದು ನೆನ್ಪುಂಟಲ್ವಾ? ಈಗ ಇದು ಬೇರೆ. ಏನು ಗೊತ್ತುಂಟ, ಈ ಸರಿ ನಾನು ಹೊರಟಿರೋದು ನಮ್ಮ ಹುಡುಗಿಗೆ ಹುಡುಗ ಬೇಕಾಗಿದೆ, ವರ ಬೇಕಾಗಿದೆ. ಏನು ಈ ಸರಿ ಬರ ವರ ಬೇಕು ಅಂತ ಕೇಳ್ತೀರಲ್ಲ, ಎಂತ ಮರ್ರೆ, ವರಗಳಿಗೇನು ಬರಗಾಲವ ಈಗ ಅಂತ ನೀವು ಕೇಳ್ಬೋದು. ಆದರೆ ನಮ್ಮ ಬಾಲ್ನಮ್ಮ ಗೊತ್ತಲ್ಲ, ಅವಳು ಅವರ ಒಂದು ಮಗ ಸುಮಕ್ಕ ಅಂತ ಇದ್ದಾರೆ. ಆ ಸೋಮಕ್ಕನ ಮಗಳಿಗೆ ಎಲ್ಲಿ ಹುಡುಕಿದ್ರೂ ಸರಿಯಾದ ಎಂಥದ್ದು ಮ್ಯಾಚಿಂಗ್ ಅಂತಿರಲ್ಲ, ಸರಿಯಾದ ಮ್ಯಾಚಿಂಗ್ ಹುಡುಗ ಸಿಗ್ತಾ ಇಲ್ಲ ಮರ್ರೆ. ಅದು ಹುಡುಗನ ಹುಡುಗಿ ತಪ್ಪಲ್ಲ ಅಥವಾ ಹುಡುಗರ ತಪ್ಪು ಅಲ್ಲ, ಈ ಹುಡುಗಿಯಲ್ಲಿರುವಂತಹ ಒಂದು ಅಹಂ. ಅವಳಿಗೆ ಭಾರಿ ಒಳ್ಳೆ ಕಲ್ತಿದ್ದಾಳೆ, ಅವಳು ಎಂಜಿನಿಯರಿಂಗ್ ಏನೋ ಮಾಡಿದ್ದಾಳೆ. ಆದ್ದರಿಂದ ಸೋಮಕ್ಕನ ಮಗಳು ವರ ಹುಡ್ಕೋ ಕೆಲಸವನ್ನು ನನಗೆ ಕೊಟ್ಟರು. ಯಾರು? ಸೋಮಕ್ಕ. ಸರಿ, ನಾನು ಎಲ್ಲ ಕಡೆ ಹುಡುಗಿ ಎಲ್ಲ ಕಡೆ ಹುಡುಗಿ ಎಲ್ಲ ಕಡೆ ಹುಡುಗಕ್ಕೆ ಶುರು ಮಾಡಿ ಆಯಿತು. ಸರಿ, ಮೊದಲು ಅವಳಿಗೆ ಇಪ್ಪತ್ತೈದು ವರ್ಷ ಆಗುವವರೆಗೆ ಅವಳಿಗೆ ಯಾವ ಹುಡುಗನ ತಗೊಂಡೋದ್ರು ಕೂಡ ಅವಳು ಹೇಳ್ತಾ ಇದ್ರು, ನೋಡಿ ಜೋಯಿಸ್ರೇ, ಅಮ್ಮ ಜೋಯಿಸ್ರಿಗೆ ಹೇಳಿಬಿಡಿ, ನನಗೆ ಇಲ್ಲಿರೋ ಹುಡುಗ ಬೇಡ, ನಂಗೆ ಅಮೇರಿಕದವನೇ ಆಗಬೇಕು, I T A ಆಗಿರ್ಬೇಕು, ಅವನು ಕಲ್ತಿರ್ಬೇಕು, ಆದ್ದರಿಂದ ಅಂಥ ಹುಡುಗ ಇದ್ರೆ ಹುಡುಕಿ ಅಂತ. ನನಗೆ ಮೊದಲೇ ನನ್ನ ಗಂಡನಿಗೆ ಇಂಥದ್ದೆಲ್ಲ ಹೇಳಿದ್ರೆ ಸಿಟ್ಟು ಬರುತ್ತೆ, ಹಾಗಿರೋ ಈಗಿನ್ನ ಇಂಥದ್ದೇ ಹುಡುಕಿ ಕೊಡಿ ಅಂದರೆ ಹೇಗಪ್ಪ, ಆಗಲಿ ಅಮ್ಮ ನೋಡೋಣ ಅಂಥೇಳಿ ಮತ್ತೆ ಹುಡುಕ್ಲಿಕ್ಕೆ ಶುರು ಮಾಡಿದ್ದು. ಸರಿ, ಒಂದು ಸ್ವಲ್ಪ ದಿನ ಆಯಿತು. ಎಷ್ಟು, ಸುಮಾರು ಒಂದು ಇಪ್ಪತ್ತೆಂಟು ವರ್ಷ ಆಯಿತು. ಮೂರು ವರ್ಷ ಹುಡುಗಿ ಹುಡುಕಿ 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 ಸೋತೋದೆವು ಆಯಿತು. ಇನ್ನು ಯಾರು ಹುಡುಗರಿಗೂ ಕೂಡ ಅದೇ ಇರುತ್ತಲ್ವಾ, ನನಗಂಥ ಹುಡುಗಿ ಬೇಕು ಇಂಥ ಹುಡುಗಿ ಬೇಕು ಅಂತ. ಇವಳಿಗಿರೋ ಹಾಗೆ ಅವರಿಗೂ ಕೂಡ ಒಂದು ಅವರ ಆಸೆಗಳಿರ್ತಿತ್ತು, ಆಗಲಿಲ್ಲ. ಸರಿ, ಹುಡುಗಿಗೆ ಇಪ್ಪತ್ತೆಂಟು ವರ್ಷ ಆಯಿತು ಮರ. ಇಪ್ಪತ್ತೆಂಟು ವರ್ಷ ಆದ ಕೂಡಲೇ ಯಾರಿದ್ದಾರೆ ಈಗ? ಎಲ್ಲ I T B T ಅವರೆಲ್ಲ ಮದುವೆ ಆಗಿಬಿಡ್ತಾರೆ ಬೇಗ ಬೇಗ, ಅಲ್ಲಲ್ಲೇ ಅವರ ಇದರಲ್ಲಿ ಮಾತಾಡಿಕೊಂಡು ಇಂಟರ್ನೆಟ್ಟಲ್ಲಿ ಇದು ಮಾಡ್ಕೊಂಡು ಹುಡುಕಿಕೊಂಡು ಮದುವೆ ಆಗಿಬಿಡ್ತಾರೆ ನೋಡಿ. ಹಾಗಾಗಿ ಈ ಹುಡುಗಿಗೆ ಮದುವೆ ಇಲ್ಲ. ಈ ಸೋಮಕ್ಕನ ಮಗಳಿಗೆ ಎಲ್ಲಿ ಹುಡುಗಿ ಹುಡುಕುದು ಅಂತ ನಾವು ಯೋಚನೆ ಮಾಡ್ತಾ ಇದ್ದಾಗ ಮತ್ತೆ ಬಂದು ಕೇಳುವಾಗ ಹೇಳಿದ್ಲು, ಏನೋ ಅವಳ ಡಿಮಾಂಡ್ ಈಗ ಸ್ವಲ್ಪ ಕೆಳಗಿಳೀತು ಮರ್ರೆ. ಯಾರಾಗುತ್ತೆ? ಡಾಕ್ಟ್ರ್ ಆದರೆ ಆಗ್ಬೋದು, ಲಾಯರ್ ಆದರೆ ಆಗ್ಬೋದು, ಒಂದು ಒಳ್ಳೆ ಮನೆ ಇದ್ದು ಬೇಕಾದಷ್ಟು ಒಂದು ಡಾಕ್ಟ್ರ್ ಆದ್ರೆ ಒಂದು ಕ್ಲಿನಿಕ್ ಇಟ್ಟಿರಲಿ, ಲಾಯರ್ ಆದರೆ ಒಂದು ಒಳ್ಳೆ ಪ್ರಾಕ್ಟೀಸ್ ಇರುವಂಥ ಲಾಯರನ್ನು ನೋಡಿ ಅಂತ ಹೇಳಿದರು. ಸರಿ, ಸೋಮಕ್ಕನಿಗೆ ನಾನು ಭರವಸೆ ಕೊಟ್ಟಾಯ್ತು, ನೋಡೋಣಮ್ಮ, ನನ್ನ ಗಂಡನ ಹತ್ರ ಹೇಳ್ತೇನೆ, ಇನ್ನೂ ಎಲ್ಲಾದರೂ ಇದ್ದರೆ ಹುಡುಕ್ಲಿಕ್ಕೆ ಹೇಳ್ತೇನೆ ಅಂತ. ಪುನಃ ವರ ಬೇಟೆ ಶುರುವಾಯಿತು. ಹುಡುಗ ಹುಡುಕೋದು, ಅಲ್ಲಿದ್ದಾರೆ ಅಂದ್ಕೊಳ್ಳ ಅಲ್ಲಿಗೆ ಹೋಗೋದು, ಇನ್ನೊಂದು ಕಡೆ ಅಲ್ಲಿಗೆ ಹೋಗೋದು, ಇನ್ನೊಂದು ಕಡೆ ಮತ್ತೊಂದು ಕಡೆ ಹೋಗೋದು. ಹೀಗೆ ತಿರುಗಿ ತಿರುಗಿ ಮೊದಲೆಲ್ಲ ಹುಡುಗಿ ಹುಡ್ಕೊಂಡು ಕನ್ಯಾರ್ಥಿ ಅಂತ ಹೋಗ್ತಿದ್ರು. ಈಗೆಲ್ಲ ಮರ್ಯಾರೆ ವರಾರ್ತಿ, ಹುಡುಗರನ್ನ ಹುಡ್ಕೊಂಡು ಹೋಗುವಂಥ ಕಾಲ ಬಂದೋಯ್ತಲ್ಲ ಅಂತ ಬೇಜಾರು ಮಾಡ್ಕೊಂಡ್ರು ನಮ್ಮ ಮನೆಯವರು. ಆದರೂ ಏನು ಮಾಡ್ಲಿಕ್ಕಾಗುತ್ತೆ, ಕಾಲಾಯ ತಸ್ಮೈ ನಮಃ. ಸರಿ, ಹುಡುಕಿದ್ರು ಹುಡುಕಿದ್ರು ಹುಡುಕಿದ್ರು. ಈ ಹುಡುಗಿ ಇಪ್ಪತ್ತೆಂಟು ವರ್ಷ ಏನು ಮೂವತ್ತೈದು ವರ್ಷ ಆಯಿತು. ಸರಿ, ಮೂವತ್ತೈದು ವರ್ಷ ಆಗುವಾಗ ಹುಡುಗಿಯ ಡಿಮಾಂಡ್ ಮತ್ತೆ ಕಡಿಮೆ ಆಯಿತು. ಏನಾಯ್ತು ಅವಳದು ಡಿಮಾಂಡ್ಗಳೆಲ್ಲ? ಅವಳು ಶುರು ಮಾಡಿದ್ಲು, ನೋಡಿ ಅಮ್ಮ, ಏನು ನನಗೆ ಹೇಳಿ ನಿಮ್ಮ ಯಜಮಾನರ ಹತ್ರ, ಎಲ್ಲಿಯಾದರೂ ಅಡ್ಡಿ ಇಲ್ಲ, ಒಬ್ಬರು ವ್ಯಾಪಾರಿ ಆದರೂ ಅಡ್ಡಿ ಇಲ್ಲ, ಅಥವಾ ಸರ್ಕಾರಿ ನೌಕರಿಯಲ್ಲಿ ಇದ್ದವನಾದರೂ ಅಡ್ಡಿ ಇಲ್ಲ. ಅದಕ್ಕೆ ಅವ್ರ ತಾಯಿ ಕೂಡ ಸೋಮಕ್ಕನೂ ಅದಕ್ಕೆ ಒಗ್ಗರಣೆ ಹಾಕೋಕ್ಕೆ ತಯಾರಿದ್ಲು. ಯಾಕೆಂದರೆ ಹೆಚ್ಚಿನ ಮನೆಗಳಲ್ಲಿ ತಾಯಿಯಂದಿರೇ ಹೆಣ್ಣು ಮಕ್ಕಳ ಒಂದು ಭವಿಷ್ಯನ ನಿರ್ಧಾರ ಮಾಡೋರಾಗಿರ್ತಾರೆ. ಅದಕ್ಕೋಸ್ಕರ ಅವಳು ಏನು ಹೇಳಿದ್ಲು, ಬರೀ ಒಂದು ನೌಕರಿ ಮಾತ್ರ ಅಲ್ಲ, ಒಂದು ಅವನಿಗೊಂದು ಕಾರು ಒಂದು ಬಂಗಲೆ ಇದ್ದರೆ ಸಾಕು ಅಂತ. ಇವರಿಗೆಂತ ಗೊತ್ತುಂಟು, ಬಂಗಲೆ ಇದ್ದವರೆಲ್ಲ ಅವರು ಬಂಗಲೆ ಕಾರು ಎಲ್ಲವನ್ನು ಕೂಡ ಇವರಿಗೆ ತನಿಖಾಧಿಕಾರಿಗಳಿಗೆ ಹೋಗಿ ಸಿಕ್ಕಾಕೊಂಡು ಕಡೆ ಕೆಲಸವನ್ನು ಕಳ್ಕೊಂಡಿದ್ದಾರೆ ಅನ್ನೋದು ಈ ಹುಡುಗಿಗಾಗ್ಲಿ ಸೋಮಕ್ಕನಿಗಾಗ್ಲಿ ಗೊತ್ತಿಲ್ಲ ನೋಡಿ. ಆಯ್ತು ನೋಡೋಣಮ್ಮ ಅಂತ ಹೇಳ್ತೇನೆ ನನ್ನ ಗಂಡನ ಹತ್ರ ಅಂತ ಹೇಳಿದೆ. ಆಯಿತು, ಹುಡುಕಿ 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 ಐದು ವರ್ಷ ಆಯಿತು ಮರ್ರೆ, ಎಲ್ಲ ಇಲ್ಲ. ಎಲ್ಲಿ ಹುಡುಕಿದ್ರು ಹುಡುಗ ಸಿಗುದಿಲ್ಲ. ಹುಡುಗದೇನು ಕಳೆದೋಗಿದ್ದಾನ ಸಿಗೋದಕ್ಕೆ? ಇಲ್ಲ, ಇವಳಿಗೆ ಮ್ಯಾಚ್ ಆಗುವಂಥ ಹುಡುಗ ಸಿಗ್ತಾ ಇಲ್ಲ. ಅದಕ್ಕೆ ಇವರಿಗೆ ನಮ್ಮನೆಯವ್ರಿಗೆ ಬಹಳ ಬೇಜಾರಾಯಿತು. ನೋಡು ಮಾರೈತಿ, ಇನ್ನು ನೋಡು ಆ ಹುಡುಗಿಗೆ ನಾನು ಹುಡುಗನ ಹುಡುಕುದಿಲ್ಲ. ಯಾಕೆ ಗೊತ್ತುಂಟ, ಆ ಹುಡುಗಿಯ ಕೂದಲಿಗೆ ಬಣ್ಣ ಬಳದು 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 ಬಿಳಿ ಹೋಗಿ ಕೆಂಚು ಬಣ್ಣಕ್ಕೆ ಬಂದಿದೆ, ಬಿಳಿ ಬ ಕೂದಲೆಲ್ಲ ಕೆಂಚು ಬಣ್ಣಕ್ಕೆ ಬಂದಿದೆ. ಇನ್ನು ಮುಖವೋ ಸುಕ್ಕು ಗಟ್ಟಿ ಹೋಗಿದೆ, ಪೌರ ಪೌಡ್ರ್ ಹಾಕೊಂಡು ಬಂದ್ರೆ ಎಲ್ಲ ಗೆರೆ ಗೆರೆ ಕಾಣ್ತದೆ. ಇಂಥ ಹುಡುಗಿಯನ್ನ ಯಾರು ಗಂಡು ಸಿಗ್ತದೆ? ಯೋಚನೆ ಆಯ್ತು ಅಯ್ಯೋ ಸೋಮಕ್ಕನಿಗೆ, ಹಾಗಾದ್ರೆ ವರಗಳೆಲ್ಲ ಎಲ್ಲಿ ಹೋದ್ರು ಅಂತ. ವರಗಳೆಲ್ಲ ಹೋಗಿದ್ದಾರೆ, ಇನ್ನೊಂದು ಹುಡುಗಿಯನ್ನು ಮದುವೆ ಮಾಡ್ಕೊಂಡು ಹೋಗಿದ್ದಾರೆ. ಇವಳ ಮಗಳಿಗೆ ಯಾಕೆ ಅಂದರೆ ಇವಳು ಬಹಳ ಆರಿಸ್ತಾ ಇದ್ದಿದ್ರಿಂದ, ಇವಳ ಆಯ್ಕೆಗಳು ಬಹಳ ಪಟ್ಟಿ ಮೇಲಿದ್ದಿದ್ರಿಂದ ಅವಳಿಗೆ ಎಲ್ಲೂ ಹುಡುಗ ಸಿಕ್ಕಿರ್ಲಿಲ್ಲ. ಹೌದಲ್ಲ, ಯೋಚನೆ ಮಾಡಿ. ಇಂತಹ ಹುಡುಗಿಯರು ನಮ್ಮಲ್ಲಿ ಎಷ್ಟು ಜನ ಇದ್ದಾರೆ ಅಲ್ವಾ. ಅತಿ ಆಸೆ, ಯಾಕೆಂತ ಹೇಳಿದ್ರೆ ಕಷ್ಟಪಡಬಾರ್ದು, ಅಥವಾ ಮನೆಯಲ್ಲಿ ಅದೇನೋ ಹೇಳ್ತಾರಲ್ಲ, ಅತ್ತೆ ಮಾವ ಇದ್ರೆ ರಾಹುಕೇತು ಇದ್ದಾಗಂತೆ. ಎಂತಹ ಒಂದು ಕಲ್ಪನೆ ನೋಡಿ. ಕೇಳೋದೇ ಅವಳು ಅದನ್ನ, ಏನು ನಿಮ್ಮನೇಲಿ ರಾಹುಕೇತು ಇದ್ದಾರಾ ಅಂತ.
ಹ ರಾಹುಕೇತು ಅತ್ತೆ ಮಾವನನ್ನ ಅದಕ್ಕೆ ಆಗ್ತಾ ಇರೋದು. ಮೊದಲೆಲ್ಲ ಏನಾಗ್ತಾ ಇತ್ತು, ಆ ಅತ್ತೆ ಮಾವನನ್ನ ಸರಿಯಾಗಿ ನೋಡ್ಕೊಳ್ತಿರ್ಲ, ನಾ ನೋಡ್ಕೊಳ್ತಿದ್ರು. ಈಗೇನಾಗೋಕ್ ಶುರು ಆಯ್ತು, ತಮಗೆ ನೋಡ್ಕೊಳಕ್ಕಾಗದೆ ಅವರನ್ನ ವೃದ್ಧಾಶ್ರಮಕ್ಕೆ ಕಳಿಸ್ಲಿಕ್ಕೆ ಶುರು ಮಾಡಿದ್ರು. ಯಾಕೆ? ರಾಹುಕೇತುಗಳು ಇವ್ರಿಗೆ ಬೇಡ. ಅಂತಹ ಒಂದು ಮನಸ್ಸಿನ ಹೆಣ್ಣು ಮಕ್ಕಳಿಗೆ ಗಂಡು ಬೇಗ ಸಿಗಲಿಕ್ಕೆ ಸಾಧ್ಯವ ಹೇಳಿ? ಆದ್ದರಿಂದ ಹೆತ್ತವರೇ, ನಾವು ಆದಷ್ಟು ಜಾಗೃತಿ ಮಾಡಬೇಕಾಗ್ತದೆ. ಯಾಕೆ ಗೊತ್ತಂಟ, ಕೈ ಜಾರಿದ ಹೊತ್ತು ಮತ್ತೆ ಸಿಕ್ಕೋದಿಲ್ಲ. ಆದ್ದರಿಂದ ಹೆಣ್ಣು ಮಕ್ಕಳ ಪ್ರಾಯ ಒಂದು ಮೂವತ್ತರ ಗಡಿ ದಾಟಿತು ಅಂದರೆ ಬಹಳ ಕಷ್ಟ ಆಗ್ತದೆ, ಹುಡುಗರಿಗೂ ಅಷ್ಟೇ ಹುಡುಗಿಯರಿಗೂ ಅಷ್ಟೇ. ಆದ್ದರಿಂದ ಹೆತ್ತವರು ಬಹಳ ಅತೀ ಆಸೆಗೆ ಬೀಳದೆ ಒಂದು ಸೂಕ್ತವಾದ ವರ ಸಿಕ್ಕಿತ್ತು ಅಂತಾಗ್ಬಿಟ್ರೆ ಕೂಡಲೇ ಮದುವೆ ಮಾಡುವಂತಹ ಒಂದು ಕೆಲಸ ಮಾಡುವ. ನಾವು ನೀವು ಎಲ್ಲ ಸೇರಿ ಅವರಿಗೊಂದು ಆಶೀರ್ವಾದ ಮಾಡೋಣ ಅಲ್ಲ?